ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ. 9 ತಿಂಗಳ ಹೊತ್ತು ಹೆತ್ತು ತಾಯಿ ಹಡದಳು ನಿನ್ನ ಮರೆತು ಆಗಲು ಶ್ವಾನ. ತಾಯಿಯ ಋಣ ತೀರಿಸೆಯನ್ನ, ತಾಯಿಯ ಋಣ ತೀರಿಸೆಯನ್ನ, 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ. 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ. ಹಳ್ಳಿ ಹೊರಗ ಒಳ್ಳೆ ಮನೆತನ, ಕಷ್ಟದೊಳಗ ನಡೆದಿತ್ತವರ ಜೀವನ. ಅವರ ಹೊಟ್ಟಿಲೆ ಗಂಡಸ ಮಕ್ಕಳು ಜೋಡಿಲೆ ಹುಟ್ಟರ ರಾಮ ಲಕ್ಷ್ಮಣ. ಆಡ್ಯಾರ ಕೂಲಿ ಕಲಿಸ್ಯಾರ ಶಾಲೆ,
ಆಡ್ಯಾರ ಕೂಲಿ ಕಲಿಸ್ಯಾರ ಶಾಲೆ,
ಆಡ್ಯಾರ ಕೂಲಿ ಕಲಿಸ್ಯಾರ ಶಾಲೆ, ಹೊಟ್ಟಿ ನೌಕರ ಬೆಟ್ಟದಂಗ ಮಾಡಿ ಆಗ್ಯಾರ ಸಣ್ಣ, ಹುಣಸಿ ಹಾಲ ಹಣ್ಣ. ಹೊಟ್ಟಿ ನೌಕರ ಬೆಟ್ಟದಂಗ ಮಾಡಿ ಆಗ್ಯಾರ ಸಣ್ಣ, ಹುಣಸಿ ಹಾಲ ಹಣ್ಣ.
ತಾಯಿಯ ಋಣ ತೀರಿಸೆಯನ್ನ, ತಾಯಿಯ ಋಣ ತೀರಿಸೆಯನ್ನ, 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ. 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ.
ಬೆಳೆದ ಮಕ್ಕಳು ವಯಸ್ಸಿಗೆ ಬಂದರ ಮದುವೆ ಮಾಡ್ಬೇಕಂತ ಕೈಯಾಗ ಇಲ್ಲ ಹಣ. ಸಾಲ ಮಾಡಿ ತೆಗೆದು ಮನೆ ಮುಂದ ಮಾಡ್ಯಾರ ಮಕ್ಕಳ ಲಗ್ನ. ಮಾಡ್ಯಾರ ಧೈರ್ಯ ಮುಗಿಸ್ಯಾರ ಕಾರ್ಯ,
ಮಾಡ್ಯಾರ ಧೈರ್ಯ ಮುಗಿಸ್ಯಾರ ಕಾರ್ಯ,
ಮಾಡ್ಯಾರ ಧೈರ್ಯ ಮುಗಿಸ್ಯಾರ ಕಾರ್ಯ. ಮದವಿಯಾಗಿ ಸೊಸಿ ಮನೆಗೆ ಬಂದಳು ಮಳ್ಳೆ ಮರುದಿನ, ಸಣ್ಣಾಗಿ ಸುರುವಾಯ್ತು ಕದನ. ಮದುವೆಯಾಗಿ ಸೊಸಿ ಮನೆಗೆ ಬಂದಳು ಮಳ್ಳೆ ಮರುದಿನ, ಸಣ್ಣಾಗಿ ಸುರುವಾಯ್ತು ಕದನ.
ತಾಯಿಯ ಋಣ ತೀರಿಸೋಯಣ್ಣ, ತಾಯಿಯ ಋಣ ತೀರಿಸೋತಮ್ಮ, ಹತ್ತಿನಂತನ ಹೇಳಿದಂಗ ಮಾಡಿ ಆಯಾಳ ಸಣ್ಣ ಉಣಸೆ ಹಾಲಣ್ಣ.
ಹಿರಿ ಸೊಸಿ ಕೆಟ್ಟ ಬಾಳ, ಅತ್ತಿ ಕೈಯಾಗ ಚಂದಾಗಿ ನಡಿಲಿಲ್ಲ ಒಂದಿನ. ಕಣ್ಣ ಹೊಡೆದು ಗಂಡಗ ಹೇಳ್ತಾಳ, ನಿನ್ನ ನಂಬಿಕೊಂಡು ನಾನು ಬಂದಿನ. ಹಿಡಿ ನನ್ನ ದಾರಿ ಆಗೋನು ಬ್ಯಾರೆ,
ನನ್ನ ದಾರಿ ಆಗೋನು ಬ್ಯಾರೆ,
ಹಿಡಿ ನನ್ನ ದಾರಿ ಆಗೋನು ಬ್ಯಾರೆ. ಇದೇ ಊರಾಗ ಬಾಡಿಗೆ ಮನೆ ನೋಡಿ ಮಾಡೋಣ ಜೀವನ, ಹೆಂಗಾದ ಸ್ವಸ್ಥರ ಪ್ಲಾನ. ಇದೇ ಊರಾಗ ಬಾಡಿಗೆ ಮನೆ ನೋಡಿ ಮಾಡೋಣ ಜೀವನ, ಹೆಂಗಾದ ಸ್ವಸ್ಥರ ಪ್ಲಾನ.
ತಾಯಿಯ ಋಣ ತೀರಿಸೋಯಣ್ಣ, ತಾಯಿಯ ಋಣ ತೀರಿಸೋಯಣ್ಣ, 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಡೆದಳು ನಿನ್ನ ಮರೆತು ಆಗಬೇಡ ಪಾಲ. 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಡೆದಳು ನಿನ್ನ ಮರೆತು ಆಗಬೇಡ ಪಾಲ.
ಹೆಂಡತಿ ಮಾತಿಗೆ ಪ್ಯಾರಿ ಹೋದ, ಬದಲಾಗಿ ಹೋಗ್ಯದ ಮಗನ ಭಾವನ. ಹಠ ಬಿದ್ದು ಅಳ್ತಾಳ ತಾಯಿ, ಹಿಂದ ಮಂದ್ಯಾಗ ಮಾಡಿ ಹೋದಳು ಅವಮಾನ.
ಏ ತಮ್ಮನ ಹೆಂಡತಿ ತಿಳ್ಕೊಂಡು ನಡತಿ,
ತಮ್ಮನ ಹೆಂಡತಿ ತಿಳ್ಕೊಂಡು ನಡತಿ,
ತಮ್ಮನ ಹೆಂಡತಿ ತಿಳ್ಕೊಂಡು ನಡತಿ, ನಾವ್ಯಾಕ ಇರೋನು ಹೋಗೋನು ನಡಿ ಅಂದ್ರು ಮುಂಬೈ ಪುನಃ. ಕರ್ಕೊಂಡು ಹೋದ್ರು ಗಂಡನ, ನಾವ್ಯಾಕ ಇರೋನು ಹೋಗೋನು ನಡಿ ಅಂದ್ರು ಮುಂಬೈ ಪುನಃ. ಕರ್ಕೊಂಡು ಹೋಗುವ ಗಂಡನ.
ತಾಯಿಯರಣ ತೀರಿಸರಣ, ತಾಯಿಯರಣ ತೀರಿಸರಣ, ಕಟ್ಟಿನಿಂದ ಮಾಡಿ ಆಗ್ಯಾರ ಸಣ್ಣ.
9 ತಿಂಗಳ ಹೊತ್ತು ಹೊತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬಾರ. ಎರಡು ಮಕ್ಕಳು ಎರವಾಗಿ ಹೋದ ಸಾಲಗಾರರು ಮನೆಗೆ ಬರ್ತಾರ ದಿನ ದಿನ. ಹಿರಿಯ ಮಗನಿಗೆ ಹೋಗಿ ಕೇಳಿದರ ಸಾಲ ಮಾಡುತ್ತ ಹೇಳಿದ ನಿನಗ ನಾಯೇನ. ಏ ನಿನ್ನಯ ಸಾಲ ನೀನ್.
ಹೊತ್ತು ಹೊತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬಡು ಪ್ರಾಣ. 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬಡು ಪ್ರಾಣ.
ಎರಡು ಮಕ್ಕಳು ಎರವಾಗಿ ಹೋದ ಸಾಲಗಾರರು ಮನೆಗೆ ಬರ್ತಾರ ದಿನ ದಿನ. ಹಿರಿಯ ಮಗನಿಗೆ ಹೋಗಿ ಕೇಳಿದರ ಸಾಲ ಮಾಡುತ್ತ ಹೇಳಿದ ನಿನಗ ನಾಯೇನ. ಏ ನಿನ್ನಯ ಸಾಲ ನೀನೇ ಬಲ್ಲ,
ಸಾಲ ನೀನೇ ಬಲ್ಲ,
ನಿನ್ನಯ ಸಾಲ ನೀನೇ ಬಲ್ಲ, ಇದೇ ಬಂದಿದೆ ಇನ್ನೊಮ್ಮೆ ಬರದಾಡು ನನ್ನ ಮನೆತನ. ತಂದೆಗೆ ಹರಕಿಳ ಮುಗುಶನ, ಇದೇ ಬಂದಿದೆ ಇನ್ನೊಮ್ಮೆ ಬರದಾಡು ನನ್ನ ಮನೆತನ. ತಂದೆಗೆ ವಾರ್ನಿಂಗ್ ಮಾಡ್ಯಾನ.
ತಾಯಿಯರು ತೀರಿಸರಲ್ಲ, ತಾಯಿಯರು ತೀರಿಸರಲ್ಲ, 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಡದಳು ನಿನ್ನ ಮರೆತು ಅದು ನಡಕಾನ. 9 ತಿಂಗಳ ಹೊತ್ತು ಎತ್ತು ತಾಯಿ ಹಡದಳ ಇಲ್ಲ, ಮರೆತು ಅದು ನಡಕಾನ.
ತಾಯಿ ತಂದೆಗೆ ಇಬ್ಬರು ಮಕ್ಕಳು ಹುಟ್ಟಿ ಬಂದ್ರು.
ಹೌದು.
ನನ್ನ ಮಕ್ಕಳು ರಾಮ ಲಕ್ಷ್ಮಣರಂಗ ಜೋಡಾಗಿರ್ಲಿ, ಎಂದೂ ಅಗಲಬಾರ್ದ ತಿಳ್ಕೊಂಡು ಮಕ್ಕಳಿಗೆ ರಾಮ ಲಕ್ಷ್ಮಣ ಅಂತೇಳಿ ನಾಮಕರಣ ಮಾಡಿದ್ರು.
ಹೌದು. ಮಾಡಿದ್ರಪ್ಪ ತಾಯಿ ತಂದೆ ಕೂಡಿ.
ಲಗ್ನ ಆದ 15 ದಿವಸದೊಳಗ ಮಗ ಇಬ್ರು ಮಕ್ಕಳು ಬ್ಯಾರೆ ಆದ್ರು.
ಹೌದು.
ತಾಯಿ ತಂದೆಗೆ ಬಿಟ್ಟು ಹೋದ್ರು.
ಹೌದೌದಪ್ಪ.
ಲಗ್ನದೊಳಗ ಸಾಲ ಮಾಡಿದ್ರು.
ಹಾ.
ಆ ಸಾಲ ಹೋಗಿ ಮಗನಿಗೆ ಕೇಳಬೇಕು, ಮಗ ಸ್ವಲ್ಪ ಸಹಾಯ ಮಾಡ್ತಾನ ತಿಳ್ಕೊಂಡು ತಂದಿದ್ದವ.
ಏನ್ ಮಾಡಿದ್ರಪ್ಪ?
ಅದೇ ಊರಾಗ ಹಿರಿಮಗ ಬಾಡಿಗೆ ಇದ್ದ, ಮಗನ ಬಳಿಯಕ್ಕೆ ಹೋಗಿ ಕೇಳ್ತಾನ.
ಏನಂತ?
ಯಪ್ಪ, ನಿಮ್ಮ ಲಗ್ನದೊಳಗ ಸಾಲ ಮಾಡಿದ್ದೀನಿ, ಸಾಲಗಾರರು ಬಂದು ಮನೆ ಮುಂದೆ ಕೂತಾರೋ, ಮನಿ ಮರ್ಯಾದೆ ಕಳೀಲಿಕತ್ತಾರ, ಸ್ವಲ್ಪ ರೊಕ್ಕ ಇದ್ರು ಕೊಡಪ್ಪ, ನಾ ಸಾಲಗಾರರಿಗೆ ಕೊಟ್ಟು ನಾ ಕೈ ತೊಳ್ಕೊತೀನಿ ಅಂತ ತಂದಿದ್ದವ.
ಓ. ಹೌದು. ಹೌದಾ? ಹಾ. ಆ ಮಾತಿಗೆ ಮಗ ಏನಂತನ್ರಿಪ್ಪ?
ಮಗ ಹೇಳ್ತಾನ, ಯಪ್ಪ, ನಿನಗ ನಾ ರೊಕ್ಕ ಖರ್ಚು ಮಾಡಿ ಲಗ್ನ ಮಾಡತ್ ಹೇಳಿಲ್ಲ ನಾನು.
ಏನಂತ? ಓ. ಲಗ್ನ ಮಾಡತ್ತೇಳಿ ಸಾಲ ಮಾಡತ್ ಹೇಳಿ ನನ್ನ.
ನಿನಗ ಸಾಲ ಮಾಡತ್ ಹೇಳಿಲ್ಲ ನಾನು.
ಹೌದು.
ನಾ ಸಾಲಿ ಕಲಿತಿದ್ದ, ಎಲ್ಲೇನೋ ಹೋಗಿ ಕೋರ್ಟ್ನಾಗ ಹಾರ ಹಾಕೊಂಡು ಬರ್ತಿದ್ದ, ಸಾಮಯಿಕದೊಳಗ ಲಗ್ನ ಮಾಡ್ಕೊಂಡು ಬರ್ತಿದ್ದ.
ಹೌದಾ? ಹೌದಾ? ಹೌದು ಹೌದು.
ನಾ ಎಲ್ಲರ ಲಗ್ನ ಮಾಡ್ಕೊಂಡು ಬರ್ತಿದ್ದ, ನೀ ನನಗಷ್ಟೇ ಖರ್ಚು ಮಾಡಿಲ್ಲ,
ಹೌದು. ತಮ್ಮಗನು ಕೂಡ.
ಸಣ್ಣವನಿಗೂ ಖರ್ಚು ಮಾಡಿದಿ.
ಹೌದು.
ಅವ ಕೊಟ್ರೆ ಕೊಡ್ತೀನಿ, ಇಲ್ಲಕಂದ್ರೆ ನಾ ಕೊಡಂಗಿಲ್ಲ. ಇದು ಅಮ್ಮ ಬಂದಿದಿ, ಇನ್ನೊಮ್ಮೆ ಬರಬೇಡ ತಳಿ ತಂದಿ ಹಡಕನ್ಯಾಗ ಕೈ ಹಾಕಿ ಮಗ ಇದ್ದ ಹೊರಗೆ ನುಗ್ಸದ.
ಹೌದು.
ಎಲ್ಲಿ ನುಗ್ಸದ?
ಹೊರಗೆ ನುಗ್ಸದ ಮನೆ ಬಿಟ್ಟು.
ಹೊರಗೆ ನುಗ್ಸದ.
ಹೌದು.
ಆ ಮಾಡಿದ ಸಾಲ ಮುಟ್ಟಿಸೋದಕ್ಕಾಗಿ ವಯಸ್ಸಾಗಿರ್ತಕ್ಕಂಥ ತಂದೆ ಎಲ್ಲಿ ದುಡ್ಲಿಕ್ಕಿರ್ತಾನ ಅನ್ನೋದು ಮುಂದೆ ಬರ್ತಾನ.
ಹಾ. ಹಾಡು ಹೇಳ್ರಪ್ಪ.
ಮಾಡಿದ ಸಾಲ ಮುಟ್ಟಿಸೋದಕ್ಕಾಗಿ ಸಂಸಾರ ಮನೆಯಾಗ ತಂದೆ ಕೈತನ ಎಮ್ಮಿಧಾರ. ತಾಯಿ ಒಬ್ಬಕ್ಕೆ ಮನೆಯಾಗ ಉಳಿದ ಗಂಡಂಗ ಮಾತಾಡ್ತಾರ ಒಳಗ. ಉಕ್ಕಾಗಿ ಬಾಳ ಗಳಗಳ, ಉಕ್ಕಾಗಿ ಬಾಳ ಗಳಗಳ, ಮಧ್ಯರಾತ್ರಿಗ ಎದ್ದು ತಾಯವ ನಡೆದಳ ಆಯನ, ಎಟ್ಟ ಗಿಡ ಮಂಜನ. ಮಧ್ಯರಾತ್ರಿಗ ಎದ್ದು ತಾಯವ ನಡೆದಳ ಆಯನ, ಕೆಟ್ಟ ಗಿಡ ಮಂಜನ.
ತಾಯಿಯ ಋಣ ತೀರಿಸುವುದ 9 ತಿಂಗಳ ಹೊತ್ತು ಎತ್ತು ತಾಯಿ ಹರಿದಳು ನಿನ್ನ ಮರೆತು ಆಗಬೇಡ. 9 ತಿಂಗಳ ಹೊತ್ತು ಎತ್ತು ತಾಯಿ ಹರಿದಳು ನಿನ್ನ ಮರೆತು ಆಗಬೇಡ.
ತಂದೆ ತಾವು ಮಾಡಿದ ಸಾಲಕ್ಕಾಗಿ ಮತ್ತವ್ರ ಬಳಿಯಕ ದುಡ್ಲಿಕ್ಕೆ ನಿಂತ ತಾಯಿ ಮನ್ಯಾಗಿರ್ತಿದ್ರು.
ಹೌದು.
ಊರನ ಮಂದಿ ನಿಂದ್ಯಾದ ಮಾತಾಡಕತ್ರು.
ಏನಂತ ಹೇಳ್ರಿಪ್ಪ?
ಮಕ್ಕಳು ಅಗಲಬಾರದು ತಿಳ್ಕೊಂಡು ರಾಮ ಲಕ್ಷ್ಮಣ ನಾಮಕರಣ ಮಾಡದಿ.
ಹೌದು ಹೌದು.
ಲಗ್ನ ಆದ 15 ದಿವಸದೊಳಗೆ ನಿನ್ನ ಮಕ್ಕಳು ನಿನ್ನ ಕೈ ಬಿಟ್ಟು ಹೋದ್ರು.
ಎರಡು ಮಂದಿ
ನೀ ಇದ್ದು ಏನು ಸ್ವಾರ್ಥ ಕತ್ತೇಳಿ ಊರನ ಮಂದಿ ನಿಂದ್ಯಾದ ಮಾತಾಡಕತ್ತರು, ಚುಚ್ಚಿ ಮಾತಾಡಕತ್ತರು, ಖಂಡಂಗ ಮಾತಾಡಕತ್ತರು, ಬಾಯಿಗೆ ಬಂದಿದೆ ಮಾತಾಡಕತ್ತರು.
ತಾಯಿಗೆ ಮಾತಾಡಕತ್ತೀರಪ್ಪ. ಹೌದು.
ನಿಂದ್ಯಾತ್ರ ಜೀವನ ಮಕ್ಕಳು ಇರ್ಲಾರ್ದ ಮನಿ,
ಹೌದಾ?
ಆ ಗುರು ಇರ್ಲಾರ್ದ ಮಠ ಇದ್ದಂಗ.
ಹೌದಾ?
ಮಕ್ಕಳು ಇರ್ಲಾರ್ದ ಮನಿ, ಗುರು ಇರ್ಲಾರ್ದ ಮಠ ಇದ್ದಂಗ.
ಆಗ ಹೋಯ್ತಲ್ರಿ.
ನಿಂದ್ಯಾತ್ರ ಸಂಸಾರ, ನಿಂದ್ಯಾತ್ರ ಜನಗನೆ,
ಹೌದು.
ನಿಂದ್ಯಾತ್ರ ಜೀವನ ಅಂತೇಳಿ ನಿಂದ್ಯಾದ ಮಾತಾಡಕತ್ರು. ತಾಯಿ ದಕ್ಕಿಸ್ಕೊಳ್ಳೋದು ಆಲಿಲ್ಲ, ತಾಯಿ ದಕ್ಕಿಸ್ಕೊಳ್ಳೋದು ಆಲಿಲ್ಲ.
ಸ್ವಚ್ಛ ಮಾತಾಡಕತ್ತರು. ಹೌದು ಹೌದು ಹೌದ್ರಪ್ಪ.
ಆ ಊರನ ಮಂದಿ ನಿಂದ್ಯಾದ ಮಾತಾಡಿದ್ರ ಸಲುವಾಗಿ ತಾಯಿ ಎಲ್ಲಿ ಹೋಗಿ ಪ್ರಾಣ ಕೊಡ್ತಾರ ಅನ್ನೋದು ಮುಂದೆ ಬರ್ತದೆ.
ಹೌದು ಹೌದು.
ಮಾನ ಹೋದ್ಮೇಲೆ ಪ್ರಾಣ ಕಬಿಯಪ್ಪ, ಕಾಡಿನೊಳಗ ಸಪ್ಪಳ ಸಿಗಲಿಲ್ಲ ತಾಯಿ ಹೆಣ. ಸಾಲಗಾರನ ಮನೆಯೊಳಗ ತಂದೆ ನಡೆದದ ದೊಡ್ಡ ಹೈರಾಣ. ಏ ತೀರಿ ಹೋಯ್ತು ಮುದುಕಿ ಇರ್ಲಿ ಹಂಗ ಬದುಕಿ, ತೀರಿ ಹೋಯ್ತು ಮುದುಕಿ ಇರ್ಲಿ ಹಂಗ ಬದುಕಿ, ಸೌಕರ ಮನೆಯೊಂದು ಎಣ್ಣೆ ಕುಡದು ತಂದಿ ಬಿಟ್ಟಾನ ಪ್ರಾಣ, ಮನಿತನ ಆಯ್ತು ಬಣ ಬಣ. ಸೌಕರ ಮನೆಯೊಂದು ಎಣ್ಣೆ ಕುಡದು ತಂದಿ ಬಿಟ್ಟಾನ ಪ್ರಾಣ, ಮನಿತನ ಆಯ್ತು ಬಣ ಬಣ.
ತಾಯಿಯ ಋಣ ತೀರಿಸುವುದ, ತಾಯಿಯ ಋಣ ತೀರಿಸುವುದ, 9 ತಿಂಗಳ ಹೊತ್ತು ಎತ್ತು ತಾಯಿ ಹರಿದಳು ನಿನ್ನ ಮರೆತು ಆಗಬೇಡ. 9 ತಿಂಗಳ ಹೊತ್ತು ಎತ್ತು ತಾಯಿ ಹರಿದಳು ನಿನ್ನ ಮರೆತು ಆಗಬೇಡ.
ತಾಯಿ ತಂದೆ ಸತ್ತ ಮ್ಯಾಲ ಮಗ ಇಬ್ರು ಮಕ್ಕಳು ಬಂದು ಅಳ್ಳಕತ್ರು.
ಏನಂತ ಹೇಳ್ರಿಪ್ಪ?
ಅವಾಗ ಊರನ್ ಮಂದಿರ್ತಾರ, ಸತ್ತ ಮ್ಯಾಗ ಯಾಕಾಯ್ತು ಕತ್ತಿ ಮುಳ ಅಂದ್ರ ಅವ್ರು.
ಏನಂತ?
ಹೌದಾ?
ಇರಾರ್ದಾಗ ತಾಯಿ ತಂದೆ ನೋಡ್ರು.
ಆ ಇದ್ದಾಗೆ ತಾಯಿ ತಂದೆಗೆ ನೋಡಿಲ್ಲ ನೀವು, ಸತ್ತ ಮ್ಯಾಗ ಯಾಕೆ ಅಳಕತ್ತೀರಿ?
ಹೌದು. ಕತ್ತೆ ಮೂಳ.
ಸತ್ತ ಮ್ಯಾಗಳವ್ರು ಈ ಮಕ್ಕಳು ಅನ್ನಂಗಿಲ್ಲ, ಕತ್ತಿ ಮೂಳ ಆತರ ಹೇಳಿದ್ರ ಅವ್ರು.
ಹೌದು.
ತಾಯಿ ಋಣ ಸಾವಿರ ಸಲ ಹುಟ್ಟಿ ಬಂದ್ರು ಸಾಸ್ವಿ ಕಾಳಿನಷ್ಟು ತೀರ್ಸಕ್ಕಾಗಲ್ಲ ಅಂತ ಹೇಳಿದ್ರ ಅವ್ರು.
ಹೌದು. ಹೌದು, ಶಾಸಿ ಕೈಗೆ ಸ್ವಲ್ಪ ಕಮ್ಮಿನೇನ?
ಆ ಸಾಸ್ವಿ ಕಾಳಿನಷ್ಟು ತಾಯಿ ಋಣ ತೀರ್ಸಕ್ಕಾಗಲ್ಲ.
ಹೌದು ಹೌದು.
ಹಂಗ್ರಿಪ್ಪ.
ತಾಯಿ ಋಣ, ಭೂಮಿ ಋಣ, ಗುರುವಿನ ಋಣ ಏನ್ ಮಾಡ ಅನ್ನದ ಋಣ ಏನ್ ಮಾಡಿದ್ರು ತೀರ್ಸಕ್ಕಾಗಲ್ಲ ಅಂತ ಹೇಳ್ಯಾರ.
ಹೌದು, ಹೌದು ಹೌದ್ರಿಪ್ಪ.
ಒಬ್ಬ ಮಗ ತಾಯಿ ಋಣ ತೀರ್ಸ್ಬೇಕಂತ ತಿಳಿದುಕೊಂಡು ತಾಯಿನ ಬುಟ್ಟಿ ಒಳಗೆ ಕುಂದರ್ಸ್ಕೊಂಡು ಕಾಶಿಗೆ ತಗೊಂಡು ಹೊಂಟತ್ತ.
ಹೌದು ಹೌದು. ಎಲ್ಲಿ ಹೊಂಟಿದ್ರಿಪ್ಪ? ಹೌದು ಹೌದು.
ಯಾರು? ಮಗ.
ಮಗ.
ಯವ್ವಾ, ಎಲ್ಲರೂ ತಾಯಿ ಬಗ್ಗೆ ಬಾಳ ಹೇಳಕತ್ತಾರ, ತಾಯಿ ಋಣ ಮುಟ್ಸಕ್ ಆಗಲ್ಲ ಅಂತ ಹೇಳಕತ್ತಾರ.
ಹಾ. ಹೌದು.
ಯವ್ವಾ, ನಿನಗ 6 ತಿಂಗಳದಾಗೆ ನಿನ್ನ ಋಣ ಮುಟ್ಟಿಸ್ತೀನಿ ಅಂತೇಳಿ ಮಗ ಬುಟ್ಟ್ಯಾಗ ಕುಂದರ್ಸ್ಕೊಂಡು ತಾಯಿ ಕಾಶಿಗೆ ತಗೊಂಡು ಹೊಂಟ.
ಹೌದು ಹೌದು, ಹೊಂಟ.
ನೀರಡಿಕೆ ಆದಾಗ ಇಳಿಸ್ತಿದ್ದ, ನೀರು ಕುಡಿದ ಮ್ಯಾಗ ಮತ್ತೆ ಹೊತ್ಕೊತಿದ್ದ.
ಹೌದು ಹೌದು.
ಹಸು ಆದಾಗ ಇಳಿಸ್ತಿದ್ದ, ಊಟ ಮಾಡಿ ಮತ್ತೆ ಹೊತ್ಕೊತಿದ್ದ.
ಹೌದು ಹೌದು.
ನಿದ್ದೆ ಬಂದಾಗ ಇಳಿಸ್ತಿದ್ದ, ಹೊತ್ತು ಹೊಂಟು ಕೂಡಲೇ ಮತ್ತೆ ಹೊತ್ಕೊಂಡು ಹಿಂಗ ಕಾಶಿಗೆ ತಗೊಂಡು ಹೋದ.
ಹೌದ್ರಿಪ್ಪ, ಹೌದು ಹೌದು. ಹೌದು.
ಏತಮ್ಮ, ಕಾಶಿಗೆ ತಗೊಂಡು ಹೋಗ್ಬೇಕಾದ್ರೆ 3 ತಿಂಗಳು ಟೈಮ್ ತಗೊಂಡ.
3 ತಿಂಗಳ.
ಹೋಗ್ಲಕ್ಕ ಬರ್ಲಕ್ಕ 3 ತಿಂಗಳು ಟೈಮ್ ತಗೊಂಡ.
ಹೌದು ಹೌದು. 6 ತಿಂಗಳು ಹೋಯ್ತ್ರಪ್ಪ.
6 ತಿಂಗಳಾಯ್ತು.
ಹೌದು ಹೌದು ಹೌದು.
ಮನೆಗೆ ಬಂದ ತಾಯಿಗೆ ಇಳಿಸಿ ಯವ್ವ ನಿನ್ನ ಋಣ ಮುಟ್ಟಿಸದ, ತಾಯಿ ನಿನ್ನ ಋಣ ಮುಟ್ಟಿತು ಅಂದ.
ಏನಪ್ಪ? ಹೌದು. ಹೌದು ಹೌದು. ಹೌದು. ಹೌದು ಹೌದು.
ಅವಾಗ ತಾಯಿ ಕೇಳ್ತಾಳ, ಯಪ್ಪ ನನ್ನ ಋಣ ಹೆಂಗ ಮುಡ್ತು ಅಂತ ಕೇಳಿದ್ರು.
ಏನ್ ಕೇಳ್ತಾರ್ರಿಪ್ಪ? ಹೌದು.
ಅವಾಗ ಮಗ ಹೇಳ್ತಾನ, ಯವ್ವ ಇಲ್ಲಿದಿಂದ ಬುಟ್ಟ್ಯಾಗ ಕುಂದ್ರಸ್ಕೊಂಡು ತಲೆ ಮ್ಯಾಗ ಹೊತ್ಕೊಂಡು ಕಾಶಿ ತೋರಿಸ್ಕೊಂಡು ಬಂದೇನಿ, ಮತ್ತು ತೋರಿಸ್ಕೊಂಡು ಬಂದಿರಂದ್ರ ಬಳಕ 6 ತಿಂಗಳದಾಗೆ ಎಲ್ಲ ನಿಂದ ಮುಡ್ತ ಅಂತ ಹೇಳ್ದ.
ಹೌದ್ರಪ್ಪ. ಹೌದು. ಹೌದು ಹೌದು.
ಅವಾಗ ತಾಯಿ ಕೇಳ್ತಾಳ, ಯಪ್ಪ ಕಾಶಿಯರೇ ತೋರಿಸ್ಕೊಂಡು ಬಂದಿದ್ ಇಲ್ಲ ಅನ್ನೋದಿಲ್ಲ, ಆ ಹೋಗುವಂತ ಸಮಯದೊಳಗ ಬರುವಂತ ಸಮಯದೊಳಗ ನನಗೆ ಎಷ್ಟು ಸಲ ಇಳಿಸಿದಿ, ಎಷ್ಟು ಸಲ ಹೊತ್ಕೊಂಡಿದ ಮಗನ ಅಂತ ಕೇಳಿದ್ರು ತಾಯಿ.
ಏನ್ ಕೇಳ್ತಾರ್ರಿಪ್ಪ? ಹೌದಾ? ಹೌದು ಹೌದು. ತಾಯಿ ಕೇಳುವ ಮಗನಿಗೆ.
ತಾಯಿ ಕೇಳಿದ್ರು.
ಹೌದು.
ಅವಾಗ ಮಗ ಹೇಳ್ತಾನ, ಯವ್ವ 500 ಸಲ ಇಳಿಸೀನಿ, 500 ಸಲ ಹೊತ್ತುಕೊಂಡಿನಿ ಅನ್ನತ್ತ ಮಗ ಇದ್ದ.
ಏನಂದ್ರಪ್ಪ? ಹೌದಾ? ಹೌದು ಹೌದು. ವಾಕ್ಯ ಇಳಿಸೀನಿ, ಹಸುವದಲ್ಲಿ ಇಳಿಸೀನಿ, ಏಳಕದಲ್ಲಿ ಇಳಿಸೀನಿ.
ಇಳಿಸೀನಿ, ಹಿಂಗ 500 ಸಲ ಇಳಿಸೀನಿ, 500 ಸಲ ಹೊತ್ತುಕೊಂಡಿನೇವ, ನಿನ್ನ ಕಾಶಿ ತೋರಿಸ್ಕೊಂಡು ಬಂದು ನಿನ್ನ ಋಣ ಮುಟ್ಟಿಸದ ಅಂದತ್ತ 6 ತಿಂಗಳದಾಗಿ.
ಹೌದು. ಹೌದು ಹೌದು ಹೌದು. ಹೌದು ಹೌದ್ರಪ್ಪ.
ಅವಾಗ ತಾಯಿ ಹೇಳ್ತಾಳ, ಯಪ್ಪ 6 ತಿಂಗಳದಾಗೆ ನನಗೆ 500 ಸಲ ಇಳಿಸಿದಿ, 500 ಸಲ ಹೊತ್ತುಕೊಂಡಿದಿ.
ಏನ್ ಹೇಳ್ತಾರ್ರಿಪ್ಪ ತಾಯಿ? ಹೌದು. ಹೌದು ಹೌದು.
ಮಗನ ನೀ ಹೊಟ್ಟೆಯಾಗಿದ್ದಾಗ 9 ತಿಂಗಳು 9 ದಿವಸ ಹೊತ್ತುಕೊಂಡು ತಿರುಗಾಡಿನೋ, ಒಂದು ದಿವಸ ನಿನಗ ನಾ ಇಳಿಸಿಲ್ಲ.
ಹೌದಾ? ಹೌದಾ?
ನೀ ಇಳಿಸಿದಂಗ ನಾ ಇಳಿಸಿದಂದ್ರೆ ನೀ ಮತ್ತೆ ಲೋಕಕ್ಕೆ ಬರ್ತಿದ್ದಿಲ್ಲ ಮಗನ ಅಂದ್ರೆ.
ಹೌದು.
ಮೊಬೈಲ್ ಮಿಸ್ಕಾಲ್ ಮಗನ.
ಹೌದು.
ಅದು ಮೊಬೈಲ್ ನಿನ್ನಂತವ್ರು ಬಂದ ಬಳಕಾಗ್ಯದ ಅದು ಮೊಬೈಲ್.
ಹೌದು.
ಹಿಂಗೆ ಮಿಸ್ಕಾಲ್.
ಹೌದು ಹೌದು.
ಆ ಮಿಸ್ಕಾಲ್ ಬಂದಾಗ.
ಹೌದು.
ತಾಯಿ ಋಣ ಸಾವಿರ ಸಲ ಹುಟ್ಟಿ ಬಂದ್ರು ಸಾಸಿವೆ ಕಾಳಿನಷ್ಟು ತೀರ್ಸಕ್ಕಾಗಲ್ಲ ಅಂತ ಹೇಳ್ಯಾರ.
ಹೌದು ಹೌದು.
ಅಂತ ತಾಯಿ ಋಣ ಅಷ್ಟು ದೊಡ್ಡದೈತಿ.
ಹೌದೌದು.
ತಾಯಿ ನಮ್ಮನ್ನ 9 ತಿಂಗಳು 9 ದಿವಸ ಹೊತ್ತುಕೊಂಡು ತಿರುಗಾಡಿದ್ರ ಭೂಮಿ ನಮಗೆ ಸಾಯತ್ತನ ಹೊತ್ತುಕೊಂಡು ತಿರುಗಾಡೋದು.
ಹೌದು. ಇದನ್ನು ತಾಯಿನೇ.
ಇದನ್ನು ತಾಯಿನೇ.
ಹಾ.
ಅದಕ್ಕಿರ್ಲಿ.
ಹೌದು ಹೌದು.
ಮುಪ್ಪುಂಡವರ ಉಪಕಾರ ತೀರಿಸು, ತಾಯಿ ತಂದೆ ಮ್ಯಾಲ ಇಟ್ಟು ನಿನ್ನ ಕರುಣ. ಹಳದವರ ಪಾಪ ತಟ್ಟಿದ್ರ ತಮ್ಮ ಬರದಾಗ ಆಗುದು ಖಂಡಿತ ದುರ್ಮರಣ. ಸೂರೈನ ಕವನ ಸರಿದಂಗ ಜೇನ, ಸೂರೈನ ಕವನ ಸರಿದಂಗ ಜೇನ, ಸೂರೈನ ಕವನ ಸರಿದಂಗ ಜೇನ, ಕೂಡಿದ ಸಭದಾಗ ಪುಂಡಲಿಕ ಬಂದು ಮಾಡೋ ಗಾಯನ, ಸಂಗೀತ ಚೇರ್ಮನ್ ಲಕ್ಷ್ಮಣ. ಕೂಡಿದ ಸಭದಾಗ ಪುಂಡಲಿಕ ಬಂದು ಮಾಡೋ ಗಾಯನ, ಸಂಗೀತ ಚೇರ್ಮನ್ ಲಕ್ಷ್ಮಣ. ರೂಪಗೊಂಡವರ ಉಪಕಾರ ತೀರಿಸು, ತಾಯಿ ತಂದೆ ಮ್ಯಾಲ ಇಟ್ಟು ನಿನ್ನ ಕರುಣ. ಹಾ, ಶಾಂತತೆ ಕಾಪಾಡ್ರಿ. ನೀವು ಈ ತರ ಕುಡಿತೀರಲ್ಲ, ಕುಡಿದ್ರೆ ಏನಾಗ್ತದ ಅನ್ನೋದೊಂದು ಮಾತು ಹೇಳೋದೈತಿ.
ಹೌದೌದು. ಹೇಳ್ರಿಪ್ಪ.
ಸಂಸಾರ ಯಾವ ಮಟ್ಟಕ್ಕೆ ಬಂದು ನಿಂದಿರ್ತದೆ, ಯಾವ ಪರಿಸ್ಥಿತಿಗೆ ಬಂದು ನಿಂದಿರ್ತದೆ ಅನ್ನೋದು ತಿಳ್ಕೊಬೇಕು ನಾವು. ಒಂದೆರಡು ಮಾತು.